ನಮಸ್ಕಾರ, ಸಖಿ ಸಮಯ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾರತದ ರಾಜಕೀಯ ವ್ಯವಸ್ಥೆಯನ್ನು ಗಮನಿಸಿದ್ರೆ ಸಕ್ರಿಯ ರಾಜಕಾರಣದಲ್ಲಿ ಪುರುಷರಿಗಿಂತ ಮಹಿಳೆಯರ ಪ್ರಾತಿನಿಧ್ಯ ಕಡಿಮೆ ಇದೆ. ರಾಜಕೀಯ ಕ್ಷೇತ್ರದಲ್ಲೂ ಮಹಿಳೆಯರಿಗೆ ಸಮಾನತೆ ಇನ್ನೂ ಕೂಡ ಸಿಕ್ಕಿಲ್ಲ ಅನ್ನುವಂತಹ ಮಾತಿದೆ. ರಾಜ್ಯ ಮತ್ತು ದೇಶದ ರಾಜಕಾರಣವನ್ನ ನಿಭಾಯಿಸಲು ಬೇಕಾದಂತಹ ಶಕ್ತಿ ಸಾಮರ್ಥ್ಯ ಮಹಿಳೆಯರಿಗೆ ಇಲ್ಲವೆನ್ನುವಂತಹ ಮಾತು ಕೂಡ ಮಹಿಳೆಯರನ್ನ ರಾಜಕೀಯದಿಂದ ದೂರವೇ ಉಳಿಯುವಂತೆ ಮಾಡ್ತಾ ಇದೆ. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮಹಿಳೆಯರು ರಾಜಕೀಯದಲ್ಲಿ ಸಕ್ರಿಯರಾಗಿ ಭಾಗವಹಿಸ್ತಾ ಇದ್ದಾರೆ. ಮಹಿಳೆಯರು ರಾಜಕೀಯದಲ್ಲಿ ಹೊಸ ಆಲೋಚನೆ, ಹೊಸ ಬದಲಾವಣೆಗಳನ್ನು ತಂದಿದ್ದಾರೆ ಎಂಬುದಕ್ಕೆ ದೇಶದಲ್ಲಿ ಅದೆಷ್ಟೋ ಉದಾಹರಣೆಗಳಿವೆ. ಇನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ರಾಜಕಾರಣಕ್ಕೆ ಧುಮುಕಿದಂತಹ ಹಲವಾರು ಮಹಿಳಾ ಮಣಿಯರಿದ್ದಾರೆ. ಅದರಲ್ಲೊಬ್ಬರು ಶ್ರೀಮತಿ ಮಮತಾ.ಡಿ.ಎಸ್.ಗಟ್ಟಿ. ಸರಿಸುಮಾರು 20 ವರ್ಷಗಳ ಹಿಂದೆ ರಾಜಕೀಯ ಅಖಾಡಕ್ಕೆ ಇಳಿದು ಹಲವಾರು ಹೋರಾಟಗಳ ಮುಖಾಂತರ ಅನ್ಯಾಯದ ವಿರುದ್ಧ ಹೋರಾಡಿ ನ್ಯಾಯ ಒದಗಿಸಿಕೊಟ್ಟು ಮಹಿಳಾ ಪರ ಹೋರಾಟಗಾರ್ತಿಯಾಗಿದ್ದುಕೊಂಡು ಸಮಾಜ ಸೇವೆಯಲ್ಲೂ ಎತ್ತಿದ ಕೈ. ಬನ್ನಿ ಹಾಗಾದ್ರೆ ಮಮತಾ ಗಟ್ಟಿಯವರ ಸಾಧನೆಯ ಹಾದಿಯನ್ನ ಅವರೊಂದಿಗೆ ಮೆಲುಕು ಹಾಕೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊತ್ತ ಮೊದಲನೇದಾಗಿ ನಿಮ್ಮನ್ನ ಇಂಟರ್ವ್ಯೂ ಮಾಡಲಿಕ್ಕೆ ತುಂಬಾ ಖುಷಿ ಆಗ್ತಾ ಉಂಟು ನನಗೆ.
ಹಾಂ ಹಾಂ
ಯಾಕಂದ್ರೆ ಸಾಕಷ್ಟು ವರ್ಷಗಳ ಹಿಂದೆ ಕೂಡ ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ.
ಹ್ಞೂ
ಆವಾಗ ನೀವು ಹೇಗೆ ಇದ್ರ, ಈಗ ಕೂಡ ನೀವು ಹಾಗೇನೆ ಇದ್ದೀರಾ.
ಹ್ಞೂ
ಒಂದಂತೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಲ್ಲಿ ಒಮ್ಮೆ ಅಧ್ಯಕ್ಷರಾದ್ರೆ ಮತ್ತೆ ಅವರು ವಾಪಸ್ಸು ಬರೋದು ತುಂಬಾ ಗ್ಯಾರಂಟಿ.
ಹ್ಞೂ ಹ್ಞೂ
ಅಂತಹ ಒಂದು ನಂಬಿಕೆ 2006ರ ಚುನಾವಣೆ ಸಂದರ್ಭದಲ್ಲಿ ಕೂಡ ಇತ್ತು.
ಹ್ಞೂ
ಆದ್ರೆ ಅಂತಹ ವಾಸ್ತವವನ್ನ ತಳ್ಳಿ ಹಾಕಿ ತಾವು ಮುಂದೆಯೂ ಸದಸ್ಯರಾಗಿದ್ದೀರಾ.
ಹ್ಞೂ ಹ್ಞೂ.
ನಿಮ್ಮ ಒಂದು ರಾಜಕೀಯ ಎಂಟ್ರಿ ಹೇಗಾಯ್ತು ಅಂತ?
ನಾನು 1999ರಲ್ಲಿ ಪಕ್ಷಕ್ಕೆ ನನ್ನ ಸೇರ್ಪಡೆ ಆಯಿತು. ನನ್ನ ಕ್ಷೇತ್ರದಲ್ಲಿ ನನ್ನ ತಂದೆಯವರು ಕೂಡ ಹಿಂದಿನಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಎಲ್ಲ ರಾಜಕೀಯದಲ್ಲಿ ಮುಂಚೂಣಿಯಲ್ಲಿದ್ದವರು. ನಾನು ಡಿಗ್ರಿ ಮುಗಿಸಿ ಆಮೇಲೆ ನನ್ನ ಮದುವೆ ಆದ ನಂತರ ನನ್ನ ಊರಿನಲ್ಲಿ ನಾನು ಒಂದು 7-8 ತಿಂಗಳು ನನಗೆ ಹರೇಕಳ ಅಂಬ್ಳಮೊಗರು ಗಟ್ಟಿಕುದುರಿಗೆ ಅಲ್ಲಿಗೆ ಮದುವೆ ಆಯಿತು. ಆ ನಂತರದಿಂದ ನಮ್ಮ ಊರಿನಲ್ಲಿ ತಾಲೂಕ್ ಪಂಚಾಯತಿಗೆ ಮಹಿಳಾ ಮೀಸಲಾತಿ ಹಿಂದುಳಿದ ವರ್ಗ ಎ ಲೇಡಿ ಬಂತು ಅಂತ ಗೊತ್ತಾಯಿತು. ಆವಾಗ ನಮ್ಮ ತಂದೆಯವರು ನಮ್ಮ ಮನೆಗೆ ಬಂದು ಕೇಳಿದರು ನಮ್ಮವರ ಹತ್ರ. ನನಗೆ ಕೂಡ ಈ ಸೋಷಿಯಲಲ್ಲಿ ಒಂದು ಇಂಟ್ರೆಸ್ಟ್ ಇತ್ತು, ಈ ರಾಜಕೀಯ ಹೇಳ್ತೇನಂತಿಲ್ಲ, ನನ್ನ ಕನಸಿದ್ದದ್ದು ಒಂದು ಟೀಚರ್ ಆಗಬೇಕು ಅಂತ ಕನಸಿತ್ತು. ನನ್ನ ಅಕ್ಕ ಕೂಡ ಟೀಚರ್, ನಾನು ಕೂಡ ಆಗಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್
ಹಾಗೆ ಸೆಕೆಂಡ್ PU ಆದಮೇಲೆ D.Ed.ಗೂ ಕಟ್ಟಿದ್ದೆ. ಆಗ ನನಗೆ 65% ಮಾರ್ಕ್ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ಸಿಗಲಿಲ್ಲ, D.Ed ಸಿಗಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಡಿಗ್ರಿ ಮಾಡಿದೆ, ನನ್ನ ಜೀವನ ಹೀಗೆ ಹೋಯಿತು.
ಹ್ಮ್
ಮತ್ತು ನಮ್ಮ ತಂದೆಯವರು ಬಂದು ಕೇಳಿದರು, ಹೇಗೆ ಮಾಡ್ತೀಯಾ ಹೀಗೆ ಹೇಗೆ ಅಂತ.
ಹ್ಮ್
ಆ ಸಂದರ್ಭ ನನಗೆ ನಮ್ಮ ತಂದೆಯವರು ಬಂದು ನಮ್ಮವರ ಹತ್ರ ಕೇಳಿದಾಗ ಏನೋ ಫಸ್ಟಿಗೆ ತುಂಬ ಭಯ ಆಯಿತು, ಹೇಗೆ ಏನು ಅಂತ ವಿಮರ್ಶೆ ಮಾಡಿದೆ. ನಮ್ಮವರ ಹತ್ರ ಕೇಳಿದೆ ಹೇಗೆ ಅಪ್ಪ ಹೇಳ್ತಾ ಇದ್ದಾರೆ. ಆಗ ನನಗೆ 22 ಕಳೆದು 23 ವರ್ಷ ಆಗೋದಷ್ಟೇ ನನಗೆ, ಆಗ ಅಷ್ಟೇ 22 ಆಯಿತು ಅಷ್ಟೇ. ನನಗೂ ಒಂಥರ ಭಯ ಆಯಿತು, ಹೇಗೆ ನನಗೆ ಏನೂ ಗೊತ್ತಿಲ್ಲ ಹೇಗೆ ಹೋದರೆ ಅಂತ. ಮತ್ತು ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ನೋಡು ನೀನು ನಿಲ್ಲು, ಇವರು ಕೂಡ ಹೇಳಿದರು, ನಿನಗೆ ಇಂಟ್ರೆಸ್ಟ್ ಇದ್ದರೆ ನಿಲ್ಲು ಅಂತ ಹೇಳಿದರು. ನಾನು ಸೀದಾ ನಮ್ಮ ಊರಿಗೆ ಹೋಗಿ, ಆವಾಗ KM Ibrahim ಅವರು ನಮ್ಮ ಕ್ಷೇತ್ರದ MLA ಆಗಿದ್ದರು ಆ ಸಂದರ್ಭದಲ್ಲಿ. ಆಗ ನಾನು ಹೋಗಿ ಮಾತಾಗ ರಮನಾಥ್ ರೈಯವರು ಕೂಡ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭ. ಆಗ ಹೀಗೆ ಮಾತಾಡಿದಾಗ ಕೇಳಿದರು, ಹೀಗೆ ನಾನು ಪಕ್ಷಕ್ಕೆ ಅರ್ಜಿ ಕೊಟ್ಟೆ. ಖರ್ಚು ಕೊಟ್ಟಾಗ ನನಗೆ ಪಕ್ಷ ಭಾಳ ಇದರಿಂದಾಗಿ ಸೀಟನ್ನು ಕೂಡ ಆ ಸಂದರ್ಭದಲ್ಲಿ ನನಗೆ ನಾಯಕರುಗಳ ಮುಖಾಂತರ ನಮ್ಮ ಊರಿನವರೆಲ್ಲ, ಆಗ ನಮಗೊಂದು ತಾಲೂಕು ಪಂಚಾಯತ್ ಕ್ಷೇತ್ರ ಅಂತೇಳಿದರೆ 3 ಗ್ರಾಮ, ಈಗಿನಾಗ 2 ಗ್ರಾಮ ಅಲ್ಲ, ಆಗ 3 ಗ್ರಾಮ. ನಾನು ಕೈರಂಗಳ, ಬಾಳೆಪುಣಿ, ನರಿಂಗಾನ, ಆ 3 ಗ್ರಾಮದಿಂದ ನಾನು ಪ್ರತಿನಿಧಿಸಿದವಳು. ಆ ಸಂದರ್ಭದಲ್ಲಿ ಕೂಡ ಪ್ರಥಮ ಚುನಾವಣೆ, ಏನೂ ನನಗೆ ಗೊತ್ತಿಲ್ಲ, ಎಲ್ಲ ನಮ್ಮ ಈ ತಂದೆಯವ್ರ ಜೊತೆ ಹಿರಿಯರೊಟ್ಟಿಗೆ ಎಲ್ಲ ನಮ್ಮ ಪಕ್ಷದ ನಾಯಕರುಗಳೊಟ್ಟಿಗೆ ಒಟ್ಟಾಗಿ ಒಂದು ನಾನು ಫೀಲ್ಡಿಗೆ ಹೋದೆ. ನನಗೆ ಒಂದು 2900 ಬಹಳಷ್ಟು ಮತಗಳ ಅಂತರದಿಂದ ನಾನು ವಿಜಯವನ್ನು ಸಾಧಿಸಿದೆ. ನನ್ನ ಊರಿನ ಜನರೆಲ್ಲ ನನಗೆ ತುಂಬ ಪ್ರೋತ್ಸಾಹ ನೀಡಿದರು. ಎಲ್ಲರೂ ಒಗ್ಗಟ್ಟಾಗಿ ನನ್ನನ್ನು ಈ ಒಂದು ರಾಜಕೀಯದಲ್ಲಿ ಮುಂದೆ ಹೋಗಲಿಕ್ಕೆ ನನ್ನ ಫಸ್ಟ್ ನನ್ನ ತವರೂರು ನನಗೆ ಕಾರಣ ಆಯಿತು.
ಅಂದ್ರೆ ನಿಮಗೆ, ಅಂದ್ರೆ ನೀವು ಶಿಕ್ಷಕಿ ಆಗ್ಬೇಕು ಅನ್ನೋದು ಬಯಸಿದವರು.
ಹೌದು.
ನೀವು ರಾಜಕೀಯಕ್ಕೆ ಧುಮುಕುವಾಗ ನಿಮ್ಗೆ ಅಂದ್ರೆ ಅಲ್ಲಿ ನೀವು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿ ನೀವು ಆಯ್ಕೆ ಆದ್ರೆ, ಉಪಾಧ್ಯಕ್ಷರಾದ್ರೆ, ಓಕೆ, ಅಲ್ಲಿ ಸಪೋರ್ಟ್ ಹೇಗಿತ್ತು ನಿಮ್ಗೆ?
ಉಪಾಧ್ಯಕ್ಷ ಆದೆ. ನನಗೆ ತುಂಬ ಸಪೋರ್ಟ್ ಇತ್ತು. ಅದಕ್ಕಿಂತ ಕೂಡ ನಾನು ಡಿಗ್ರಿ ಮುಗಿಸಿ ಒಂದು ವರ್ಷ, ಒಂದು 7, 8, 9, ಒಂದು ವರ್ಷ ಮನೆಯಲ್ಲಿ ಕೂತ್ಕೊಳ್ಳಿಲ್ಲ. ನನಗೇನಾಯಿತು, ನಮ್ಮ ನರಿಂಗಾನ ಹೈಸ್ಕೂಲಲ್ಲಿ ಟೀಚರ್ ಇರಲಿಲ್ಲ ಅಂತ ಗೊತ್ತಾಯಿತು. ಹಾಗೆ ಒಂದು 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 ವರ್ಷ ಹತ್ತಿರ ಹತ್ತಿರವರಿಗೆ ಒಂದು ಸೋಷಿಯಲ್ ಟೀಚರಾಗಿ ಕೂಡ ಕೆಲಸ ಮಾಡಿದ್ದೇನೆ ಆ ಸಮಯದಲ್ಲಿ. ಮತ್ತೆ ಮದುವೆ ಆಯಿತು, ಆಮೇಲೆ ಹೋಗಲಿಲ್ಲ. ಅದರ ಇಡೀ ನಾನು ಒಂದು 10-11 ತಿಂಗಳು ಟೀಚರಾಗಿ ಕೂಡ ಕೆಲಸ ಮಾಡಿ ನನಗೊಂಥರ ಆ ಒಂದು ಎಲ್ಲ ಅನುಭವ ಆಯಿತು ನನಗೆ.
ನಮಗೆ ಸಮಾಜದಲ್ಲಿ ಏನಾಗುತ್ತೆ ಅಂತ ಕೂಡ ಅನುಭವ ಆಗ್ತದೆ.
ಅದೃಷ್ಟ ಏನು ಅಂತ ಹೇಳಿದ್ರೆ, ನಾನು ತಾಲೂಕ್ ಪಂಚಾಯತ್ ಗೆದ್ದೆ. ಅವಾಗೆಲ್ಲ ತುಂಬ ಸೀನಿಯರ್ಸ್ ಇದ್ರು, ಜೂನಿಯರ್ ಅಂದರೆ ನಾನೇ. ಆವಾಗ ಕೂಡ ನಮ್ಮ ತಾಲೂಕ್ ಪಂಚಾಯತ್ ಮೆಂಬರ್ಗಳಲ್ಲಿ ಜೂನಿಯರ್ ಕೂಡ ನಾನೇ. ಹಿಂದುಳಿದರ್ಗಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಬಂತು, ಜನರಲ್ ಉಪಾಧ್ಯಕ್ಷ ಸ್ಥಾನಕ್ಕೆ ಬಂತು, ಹಿಂದುಳಿದರ್ಗಯೇ ಅಧ್ಯಕ್ಷ ಸ್ಥಾನಕ್ಕೆ. ಆಗ ಸತೀಶ್ ಚಂದ್ರ ಅಂತೇಳಿ ಅವರ ಅಧ್ಯಕ್ಷರಾದರು. ನನ್ನನ್ನು ಎಲ್ಲರೂ ಸೇರಿ ಆಗ ರಮನಾಥ್ ರೈ ಅವರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭ, ಆಮೇಲೆ KM Ibrahim ಅವರು ಶಾಸಕರಾಗಿದ್ದರು. ಆಗ UT Khader ಅವರದ್ದು ನಮ್ಮದು ಕ್ಷೇತ್ರ ಇರಲಿಲ್ಲ, ಇದು ವಿಟ್ಲ ಕ್ಷೇತ್ರ ಇತ್ತು. ನಾನು ಆಗ ಈಚೆ ಕಡೆ ಪರಿದ್ರದ್ದು ಉಳ್ಳಾಲ ಕ್ಷೇತ್ರ ಇತ್ತು. ಈಗ ನಮ್ಮ ಜೊತೆ ಸೇರಿದ, ಆಗ ನಮ್ಮ ಕ್ಷೇತ್ರ ಬೇರೆ ಇತ್ತು. ಆಗ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ನನಗೆ ಆಶೀರ್ವಾದ ಮಾಡಿದರು.
ಎಲ್ಲರೂ ಸಪೋರ್ಟ್ ಇತ್ತು.
ಎಲ್ಲರೂ
ಏನಾದರೂ ಇವಳೇನು ಏಜ್ ಆಗಲಿಲ್ಲ, ಚಿಕ್ಕವಳಿದ್ದಾಳೆ, ಮಹಿಳೆ ಅನ್ನುವಂಥದ್ದು.
ಏನಿಲ್ಲ, ಎಲ್ಲರೂ ಅವರೇ ನನಗೆ ಸಪೋರ್ಟ್ ಮಾಡಿ ಆಗಬೇಕು ಅಂತ ಹೇಳಿದವರು. ನಮ್ಮ ಲೀಡರ್ಗಳು ಯಾರು ದೂಷಿಸಲಿಲ್ಲ,
ಮಹಿಳೆ ಅಂತ ಯಾರು ಕೂಡ ದೂಷಿಸ್ತಾ ಇರಲಿಲ್ಲ ನಿಮ್ಮಲ್ಲಿ? ನಿಮ್ಮ ನಂತರ ನಿಮ್ಮ ಒಂದು ಕಾರ್ಯವನ್ನು ಎಲ್ಲ ಶ್ಲಾಘನೆ ಮಾಡ್ತಾ ಇದ್ರೆ.
ಎಲ್ಲರೂ. ನಾನು ಫಸ್ಟ್ ಪ್ರಪ್ರಥಮವಾಗಿ ನಾನು ತುಂಬ ಕೇಳ್ತಾ ಇದ್ದೆ ಎಲ್ಲರ ಹತ್ರ, ಇದು ವಿಷಯಕ್ಕೆ ಹೇಗೆ ಏನು ಅಂತ ತಿಳ್ಕೊಳ್ಳುವಂಥ ಒಂದು ಮನಸ್ಸು ನನಗಿತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ವಿಷಯದಲ್ಲಿ ಕೂಡ ನಾನು ಭಾಗವಹಿಸ್ತಿದ್ದೆ.
ಹ್ಮ್
ತಾಲೂಕು ಪಂಚಾಯತಿನ ಪ್ರತಿ ಕಾರ್ಯಕ್ರಮ, ಈಗ ಶಿಕ್ಷಣ, ಆರೋಗ್ಯ ಎಲ್ಲ ವಿಷಯದಲ್ಲಿ ಕೂಡ, ಮತ್ತು ಅನುದಾನಗಳು ಬರುವಾಗ ಹೇಗೆ ಇಡಬೇಕು, ಜನರು ಹೇಗೆ ನನ್ನ ಹತ್ರ ಹೋದಾಗೆಲ್ಲ ನಾನು ನೋಟ್ ಮಾಡಿಕೊಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಜನರು ನಮ್ಮ ಹತ್ರ ಬೇಡಿಕೆ ಇಟ್ಟದನ್ನೆಲ್ಲ ನಾನು ಆ ಆದ್ಯತೆಯ ಮೇರೆಗೆ ಜನರ ಹತ್ರ ಹೋಗಿ ಸ್ಪಂದಿಸಿ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಅಟೆಂಪ್ಟಲ್ಲೇ ನನಗೆ ಜನರು ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ರೆಸ್ಪಾನ್ಸ್ ಕೊಟ್ರಾ? ಹ್ಮ್
ನಿಜವಾಗಿ ಕೂಡ ನಾನು ಪರ್ಸನಲ್ ಲೈಫಲ್ಲಿ ಕೂಡ ಹೇಳಬೇಕಿದ್ರೆ, ನಾನು ಆ ತಾಲೂಕ್ ಪಂಚಾಯತ್ ಇಲೆಕ್ಷನ್ಗೆ ನಿಲ್ಲುವ ಸಂದರ್ಭದಲ್ಲಿ ಸ್ವಲ್ಪ ಪ್ರೆಗ್ನೆಂಟ್ ಕೂಡ ಆಗಿದ್ದೆ.
ಹ್ಮ್ ಓ ಓಕೆ.
ಆ ಅವಧಿಯಲ್ಲೇ ನನ್ನ ಇಬ್ಬರು ಮಕ್ಕಳ ಜನನ ಕೂಡ ಆಯಿತು.
ಹ್ಮ್ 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 ಆ ಟೈಮಲ್ಲಿ ನಿಮಗೆ ಮಕ್ಕಳಾಗೋ ಟೈಮಲ್ಲಿ ನೀವೇನು ಮಾಡಿದ್ರಿ? ನಿಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯ್ತಾ?
ಕೆಲಸ ಎಲ್ಲ ತುಂಬ ಕಷ್ಟ ಆಗಿದೆ ನನಗೆ, ತುಂಬ ಕಷ್ಟ ಆಗಿದೆ.
ಅಂದರೆ ನಿಮ್ಮ ಪೋಸ್ಟಿಗೆ ಯಾರಾದರೂ ಬಂದ್ರಾ? ಹಾಂ. ಹ್ಮ್
ಮತ್ತು ಎಲ್ಲ ಮನೆ, ಮಕ್ಕಳು, ಒಂದು ಟರ್ಮಿನ ತಾಲೂಕ್ ಪಂಚಾಯತ್ ಅವಧಿಯಲ್ಲಿ ಎರಡು ಮಕ್ಕಳಿಗೂ ಕೂಡ ಜನ್ಮ ಕೊಟ್ಟೆ.
ಹ್ಮ್ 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 ಹಾಂ ಹಾಂ ಅವಳಿ ಮಕ್ಕಳು
ಅಂದರೆ ಅದಕ್ಕಿಂತ ಕೂಡ ನಾವು ಫ್ಯಾಮಿಲಿ ಲೈಫ್ ಕೂಡ ಅಗತ್ಯ ಅಂತೇಳಿ ನನಗೆ ನಾನು ಎಲ್ಲವನ್ನು ಕೂಡ ರಾಜಕೀಯವನ್ನು ನಿಭಾಯಿಸಿದೆ, ಫ್ಯಾಮಿಲಿಯನ್ನು ಕೂಡ ನಿಭಾಯಿಸಿದೆ.
ಮುಖ್ಯ ಆಗಿರುತ್ತೆ. ಹ್ಮ್ ಹ್ಮ್ ಹ್ಮ್
ನಾನೇ ಅಡಿಗೆ ಮಾಡಿ ಕೆಲಸ ಮಾಡಿ, ಮತ್ತು ನಮ್ಮ ಅಮ್ಮ ಅವ್ರ ಮಕ್ಕಳನ್ನೆಲ್ಲ ಅಮ್ಮ ನೋಡಿಕೊಳ್ತಿದ್ರು.
ಹ್ಮ್ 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 ಹ್ಮ್
ಅದು ತುಂಬ ನನಗೆ ಇದಾಯಿತು, ಹೆಲ್ಪ್ ಆಯಿತು.
ಹ್ಮ್ ಹ್ಮ್ ಅಂದರೆ ನೀವು ಈ ಡೆಲಿವರಿ ಟೈಮಲ್ಲಿ ಅಂದರೆ ನಿಮ್ಮದು ಈಗ ಹುದ್ದೆ ಹಾಗೇನೆ ಇತ್ತು, ಅಲ್ಲಿ ಯಾರು ಕೂಡ ಬರಲಿಲ್ಲ ಅದಕ್ಕೆ?
ಹ್ಞೂ ಹಾಂ, ಹಾಗೇನಿತ್ತು, ಯಾರೂ ಇಲ್ಲ, ನಾನೇ ಇದ್ದು ಕಂಟಿನ್ಯೂಸ್ ಮಾಡ್ತೆ.
ಓಕೆ, ನೀವು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗಿದ್ರೆ. ಓಕೆ.
ನಾನು ಡೆಲಿವರಿ ಆಗುವ 2-3 ದಿನದ ಹಿಂದೆ ಕೂಡ ತಾಲೂಕು ಪಂಚಾಯತಿಗೆ ಹೋಗಿ ಬಂದಿದ್ದೆ.
ಹಾಂ ಹಾಂ ಓಕೆ, ನೀವು ರಾಜಕೀಯಕ್ಕೆ ಧುಮುಕಿ ನೀವು ಮೊದಲಾಗಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾಗಿದ್ದರೆ, ಆ ಅವಧಿಯಲ್ಲಿ ನೀವು ಮಾಡಿದಂತಹ ಒಂದು ಒಳ್ಳೆ ಕೆಲಸ ಅಥವಾ ಸಮಾಜ ಸೇವೆಯ ಯಾವುದು ಅಂತ?
ನಾರ್ಮಲ್ ಡೆಲಿವರಿ ಆಗಿದೆ. ಹೌದು. ನಾನು ತಾಲೂಕು ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸುಮಾರು 2000 ಇಸವಿ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನನ್ನ ಏರಿಯಾದ ಶಾಲೆ ನರಿಂಗಾನ ಬಾಳೆಪುಣಿ ಕೈರಂಗಳ ತುಂಬ ಹಿಂದುಳಿದ ಪ್ರದೇಶ ಆಗಿತ್ತು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾನು ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ.
ಹ್ಮ್
ನಮ್ಮ ಶಾಲೆಗಳು ಹಳ್ಳಿ ಶಾಲೆಗಳು, ಸರ್ಕಾರಿ ಶಾಲೆಗಳು.
ಹ್ಮ್ ಹ್ಮ್
ಆ ಒಂದು ಸಂದರ್ಭದಲ್ಲಿ ಕೂಡ ನನಗೆ ಅನಿಸ್ತು, ನಾನು ಒಂದು ಇಂಥ ಅವಕಾಶ ನನಗೆ ಜನರು ದೇವರು ದಯಪಾಲಿಸಿದರು, ನಮ್ಮ ಪಕ್ಷ ಕೂಡ ನನಗೆ ಅವಕಾಶ ಕೊಟ್ಟಿತ್ತು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಪ್ರತಿ ಸಂದರ್ಭದಲ್ಲಿ ಕೂಡ ನಾನು ಶೈಕ್ಷಣಿಕ ಶಿಕ್ಷಣ ಶಾಲೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೇನೆ.
ಹ್ಮ್
ಆ ಸಂದರ್ಭದಲ್ಲಿ ಕೂಡ ಈಗಲೂ ಕೂಡ ನಮ್ಮ ಊರಿನಲ್ಲಿ ಹೇಳ್ತಾರೆ, ನಾನು ಒಂದು ನನ್ನ ಶಾಲೆಗೆ 1ರಿಂದ 4ನೇ ಶಾಲೆಗಳು ಬಾಳೆಪುಣಿ ಅಂತ ಒಂದು ಶಾಲೆಯಲ್ಲಿ ಸರ್ಕಾರಿ ಶಾಲೆ ಆಗಲಿಕ್ಕೆ ನಾನು ಕಾರಣೀಭೂತಳಾಗಿದ್ದೇನೆ.
ಹ್ಮ್ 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 ಹ್ಮ್.
ಮತ್ತೊಂದು ನಡುಪದವು ಅಂತ ಅಲ್ಲಿ ಕೂಡ ಪ್ರೈಮರಿ ಶಾಲೆ ಇರಲಿಲ್ಲ.
ಹಾ.
ಆ ಸಂದರ್ಭದಲ್ಲಿ ಅಲ್ಲಿ ಕೂಡ ಒಂದು ಶಾಲೆ ತೆರೆಯಲು ಆ ಸಂದರ್ಭದಲ್ಲಿ ನಾನು ಸಹಕರಿಸಿದ್ದೇನೆ.
ಹಾ ಹಾ.
ಮತ್ತು ಆರೋಗ್ಯ ಇಲಾಖೆ, ನಮ್ಮ ಮುಡಿಪಿನಲ್ಲಿ ಕೂಡ ಆರೋಗ್ಯ ಇಲಾಖೆ ಒಂದು ಸಣ್ಣದಿತ್ತು, ಅದನ್ನು ಕೂಡ ಒಂದು PSC ಆಗಲಿಕ್ಕೆ ಕೂಡ ಆ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಸಹಕಾರವನ್ನು ಅದಕ್ಕೆ ಮಾಡಿದ್ದೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅಂದ್ರೆ ನೀವು ಅಷ್ಟು ಚಿಕ್ಕ ಏಜಲ್ಲೂ ಕೂಡ ನೀವೊಂದು ದೊಡ್ಡ ದೊಡ್ಡ ಏನು ಸಾಧನೆಯನ್ನ ಮಾಡಿದ್ದೀರಾ.
ಹ್ಞೂ ಹಾಂ, ಹೌದು
ಅಂದ್ರೆ ಒಂದು ಶಾಲೆಯನ್ನ ಕಟ್ಟಿಸ್ಬೇಕು, ಅದರ ಒಂದು ಹಿಂದೆ ಹೋರಾಟ ಮಾಡಬೇಕು ಅಂದ್ರೆ ಒಂದು ಅಷ್ಟು ಚಿಕ್ಕದ ಕೆಲಸ ಅಲ್ಲ ಅದು.
ಹೌದೌದು.
ಅದಕ್ಕೂ ಕೂಡ ಒಂದು ನಮ್ಗೆ ಒಂದು ಧೈರ್ಯ ಬೇಕು.
ಪ್ರಾಥಮಿಕ ಶಾಲೆಗಳ ಆರಂಭವನ್ನು.
ಹಾ ಹಾ. ಓಕೆ.
ಮತ್ತು ನನ್ನ ಮನೆ ಎದುರುಗಡೆ ರಸ್ತೆ ಇರಲಿಲ್ಲ, ಅದೊಂದು ಕೈರಂಗಳ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಒಂದು ರಸ್ತೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಏನು ಡಾಮರೀಕರಣ ಕೂಡ ಏನಿರಲಿಲ್ಲ ಆ ಸಂದರ್ಭ.
ಹ್ಮ್
ಆವಾಗ ಕೂಡ ನಾನು ಅದರದ್ದೊಂದು ರಸ್ತೆಯನ್ನು ಸುಸಜ್ಜಿತಗೊಳಿಸಿದೆ.
ಹ್ಮ್ ಹ್ಮ್
ಆವಾಗ ಡಾಮರಿ ನನಗೆ ತುಂಬ ಖುಷಿಯಾಗಿದೆ, ನಮ್ಮ ಕೈಯಿಂದ ಆ ಒಂದು ಕೆಲಸ ಆಗಿದೆ ಅಂತೇಳಿ.
ಹ್ಮ್.
ಹಾಂ
ಹಾ ಹಾ ಹಾ. ಓಕೆ, ನೀವು ತಾಲೂಕು ಪಂಚಾಯತಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀರಿ.
ಹ್ಞೂ.
ಮತ್ತೆ ಜಿಲ್ಲಾ ಪಂಚಾಯತ್ಗೆ ಯಾವಾಗ ನೀವು ಜಂಪ್ ಮಾಡಿದ್ರಿ ಅಂತ?
ಆ ವರ್ಷ 2005-6ರ ಚುನಾವಣೆ ನನಗೆ ನನ್ನ ಅವಧಿಯಲ್ಲಿ ಕೂಡ ತಾಲೂಕ್ ಪಂಚಾಯತ್ ಸದಸ್ಯರ ಸಂದರ್ಭದಲ್ಲಿ ಕೂಡ ಕಂಟೆಸ್ಟ್ ಮಾಡಲಿಕ್ಕೆ ಆ ಅವಧಿಯಲ್ಲಿ ನಾನೊಬ್ಬಳೇ ನಮ್ಮ ಬಂಟ್ವಾಳ ತಾಲೂಕಿಂದ ಆಯ್ಕೆಯಾದವರಲ್ಲಿ ನನಗೆ ಅವಕಾಶ ಬಂತು.
ಹ್ಮ್ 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 ಹ್ಮ್
ಅದು ಕೂಡ ನನ್ನ ಊರಲ್ಲಿ ನನಗೆ ಅವಕಾಶ ಸಿಗಲಿಲ್ಲ.
ಹ್ಮ್
ಜಿಲ್ಲಾ ಮಟ್ಟದ ಅಂತೇಳಿದರೆ ನಮಗೆ ಜಿಲ್ಲಾ ಮಟ್ಟದ ಜಿಲ್ಲಾ ಪಂಚಾಯತ್ ಬರುವಾಗ ಎಲ್ಲೂ ನಮಗೆ ಪ್ರಾತಿನಿಧ್ಯಗಳು ಸಿಗ್ತದೆ.
ಹ್ಮ್ ಹ್ಮ್
ಆ ಒಂದು ಸಂದರ್ಭದಲ್ಲಿ ಕೂಡ ನನಗೆ ಕೊಳ್ನಾಡು ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ಸ್ಪರ್ಧಿಸಲಿಕ್ಕೆ ಅವಕಾಶ ಸಿಕ್ಕಿತು. ನನ್ನ ಮನೆಯಿಂದ ತುಂಬ ದೂರ ಅದು, ಆದರೂ ಕೂಡ ಆ ಒಂದು ಸಂದರ್ಭ ಕೂಡ ಒಂದು ಸುಮಾರು 4,500 ಮತದ ಅಂತರದಲ್ಲಿ ನಾನು ಗೆಲುವನ್ನು ಕಂಡಿದ್ದೇನೆ.
ಹ್ಮ್ ಹ್ಮ್.
ಹಾಂ,
ಹಾ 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 ಹಾ. ಅಂದ್ರೆ ನಿಮ್ಗೆ ಸಾಕಷ್ಟು ತಾಲೂಕು ಪಂಚಾಯತಲ್ಲಿ ಕೆಲಸ ಮಾಡಿ ಅನುಭವ ಇರುತ್ತೆ, ನಂತರ ನೀವು ಜಿಲ್ಲಾ ಪಂಚಾಯತ್ಗೆ ಆಯ್ಕೆ ಆಗಿದ್ದೀರಿ.
ಅನುಭವ ಆಯಿತು. ಹ್ಞೂ,
ಆದ್ರೆ ತಾಲೂಕು ಪಂಚಾಯತ್ ಅಂದ್ರೆ ತಾಲೂಕು ಮಾತ್ರ ಸಂಬಂಧಪಟ್ಟ ಕೆಲಸಗಳನ್ನು ಮಾಡ್ಲಿಕ್ಕೆ ಇರುತ್ತೆ.
ಹೌದು. ಹ್ಞೂ,
ಆದ್ರೆ ಜಿಲ್ಲಾ ಪಂಚಾಯತ್ ಅಂದ್ರೆ ಸ್ವಲ್ಪ ದೊಡ್ಡದಿರುತ್ತೆ.
ದೊಡ್ಡದು, ಜಿಲ್ಲೆಗೆ ವಿಶಾಲ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ? ಹಾ.
ನನಗೆ ಅದು ಅಚಾನಕ್ ನನಗೆ ಜಿಲ್ಲಾ ಪಂಚಾಯತ್ ಸೆಕೆಂಡ್ ತಾಲೂಕು ಪಂಚಾಯತ್ ಮೆಂಬರ್ ಆಗಿ ZPಗೆ ಹೋಗೋ ಅವಕಾಶ ಸಿಕ್ಕಿತಲ್ಲ, ನನಗಾಯಿತು ನಾನು ಹೇಗೆ ಇದನ್ನೆಲ್ಲ ನಿಭಾಯಿಸೋದು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಜಿಲ್ಲಾ ಮಟ್ಟದ ಅಧಿಕಾರಿಗಳಿರ್ತಾರೆ.
ಹ್ಮ್ ಹ್ಮ್
ಹೀಗೆ ಅದೃಷ್ಟವಶಾತ್ ಹಿಂದುಳಿದ ವರ್ಗ ಎ ಮಹಿಳೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಕೂಡ ಆ ಒಂದು ಮೀಸಲಾತಿ ಬಂತು ಆ ಸಂದರ್ಭ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆವಾಗ ಏನಾಯಿತು ಅಂತೇಳಿದರೆ ರಾಜಕೀಯವಾಗಿ ಸ್ಟೇಟಲ್ಲಿ ಕೊಯಲಿಷನ್ ಗೌರ್ಮೆಂಟ್ ಇತ್ತು, JDS ಮತ್ತು ಕಾಂಗ್ರೆಸ್.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭ ಏನಾಯಿತು, 15 ಕಾಂಗ್ರೆಸ್ ಇತ್ತು, 15 BJP ಇತ್ತು, 5 JDS ಇತ್ತು.
ಹ್ಮ್
ಕಾಂಗ್ರೆಸ್ಸಲ್ಲಿ ಯಾರು ಹಿಂದುಳಿದ ವರ್ಗ ಎ ಮಹಿಳೆ ಇರಲಿಲ್ಲ, ನಾನೊಬ್ಬಳೇ ಆಯ್ಕೆಯಾಗಿ ಬಂದಿದ್ದೆ.
ಹ್ಮ್. ಹಾ ಹಾ ಹಾ.
BJPಯಲ್ಲಿ ಇದ್ದರು.
ಹ್ಮ್
ಆ ಸಂದರ್ಭ ಏನಾಯಿತು, ಕಾಂಗ್ರೆಸ್ ಮತ್ತು JDS ಸ್ಟೇಟಲ್ಲಿ ಹೊಂದಾಣಿಕೆ ಇರುವಾಗ ಇಲ್ಲೂ ಕೂಡ ವಸಂತ್ ಬಂಗೇರ್ರವರು ಆವಾಗ ಜಾತ್ಯತೀತ ಜನತಾದಳದ ನಾಯಕರಾಗಿದ್ದರು ಆ ಸಂದರ್ಭ.
ಹ್ಮ್ ಹ್ಮ್
ಆಗ ರಮನಾಥ್ರವರು ಈ ಜಿಲ್ಲೆಯ ಅಧ್ಯಕ್ಷರಾಗಿದ್ದರು. ಇಬ್ಬರು ಕೂಡ ಮಾತುಕತೆ ನಡೆಸಿ ಹಿಂದುಳಿದವರಿಗೆ ಮಹಿಳೆ, ನಾನೇ ಆವಾಗ ಇದ್ರೆ JDS ಅಲ್ಲೂ ಮಹಿಳೆಯರಾಗಿರ್ಲಿಲ್ಲ, ಒಬ್ಬರು ಇದ್ರು ರಾಜಶ್ರೀ ಅಂತೇಳಿ, ಅವರು ಮಹಿಳೆ ಅಲ್ಲ. ಆವಾಗ ನನಗೆ ಅವಕಾಶ ಸಿಕ್ಕಿತು. ಫಸ್ಟ್ ಟರ್ಮಿಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅವಕಾಶ ಸಿಕ್ಕಿತು. ದೇವರ ದಯೆ, ಜನರ ಸಹಕಾರ, ಎಲ್ಲ ಸದಸ್ಯರ ಆ ಒಂದು ಒಗ್ಗಟ್ಟಿನಿಂದ ಒಂದು ಅತ್ಯುತ್ತಮವಾಗಿ ನನಗೆ ನಿಭಾಯಿಸ್ಲಿಕ್ಕೆ ಆಯಿತು. ಜಿಲ್ಲಾ ಪಂಚಾಯತ್ ಜನ ಎಲ್ರಿಗೂ ಗೊತ್ತಿದೆ ನಮ್ಮ ಅವಧಿಯಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೇವೆ. ಯಾವುದಕ್ಕೂ ನಾನು ಮಾತ್ರ ಹೆದರಲಿಲ್ಲ, ಮುಂದೆ ಹೋಗಿ ಅದನ್ನು ತಿಳ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತದೆ. ಅದೊಂದು ಅಪರ್ಚುನಿಟಿ. ನಾನು ಹೇಳುದಿಷ್ಟು, ಈಗ ನಾನೊಂದು ಅಧಿಕಾರಿ ಆಗಲಿಲ್ಲ, ಒಂದ ನಾವು ಒಂದು ಸೇವೆ ಮಾಡಲಿಕ್ಕೆ ಒಬ್ರು ಅಧಿಕಾರಿ ಆಗಬೇಕು, ಇಲ್ಲದಿದ್ರೆ ಜನಪ್ರತಿನಿಧಿ ಆಗಬೇಕು. ನಮಗೂ ಈಗ ನಾನು ಹೇಳಿ, ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದವರಾದ ಕಾರಣ ನಮಗೂ ಆಗ್ತದೆ, ಏನಾದರೂ ನನ್ನ ಊರಿನ ಶಾಲೆಗೆ ನಾನು ನನ್ನ ಊರಿಗೆ ಸೇವೆ ಮಾಡಬೇಕು, ಸಹಕಾರ ಮಾಡಬೇಕು ಅಂತಿದ್ರೆ ಅನುದಾನಗಳು ಬೇಕು, ಅಭಿವೃದ್ಧಿಗೊಳಿಸಲಿಕ್ಕೆ ಒಂದು ಫಂಡ್ ಬೇಕು. ಈಗ ಒಂದು ನಾನು ZP member ಆದ ಕಾರಣ ನನಗೆ ಬೇರೆಯವರನ್ನು ಅವಲಂಬಿಸಬೇಕು ಅಂತಿಲ್ಲ. ಹೆಚ್ಚಿನ ಅನುದಾನಕ್ಕೆ ನಾನೀಗ ಮಂತ್ರಿಗಳನ್ನ, ಶಾಸಕರನ್ನ ಅವಲಂಬಿಸ್ತೇನೆ. ಆದರೆ ನಮ್ಮದೇ ಒಂದು ಹಂತದಲ್ಲಿ ಸಾಧಾರಣ ಮಟ್ಟಿಗೆ ಮಾಡುವುದಿದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳದ್ದು ಪರಿಚಯ ಆಗ್ತದೆ, ಎಲ್ಲ ನಮಗೆ ಸಹಕಾರ ಸಿಗ್ತದೆ, ಎಲ್ಲ ರೀತಿಯಲ್ಲಿ ಕೂಡ ಒಂದು ಹಂತದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಒಂದು ಜಿಲ್ಲಾ ಪಂಚಾಯತ್ ಒಂದು ಸಭೆ ನಡಿಬೇಕಾದ್ರೆ ಅಲ್ಲಿ ಒಂದು ಗಟ್ಟಿಯವರೊಂದು ಧ್ವನಿ ಗಟ್ಟಿಯಾಗಿ ಕೇಳಿಸ್ತಾ ಇದೆ. ಅಂದ್ರೆ ನಾವು ಕೂಡ ನೋಡ್ತಾ ಇರ್ತೀವಿ, ನಿಮ್ಮೊಂದು ಧ್ವನಿ ವಾಯ್ಸ್ ಒಂದು ಅಷ್ಟು ಗಟ್ಟಿಯಾಗಿರ್ತದೆ. ನಿಮ್ಮ ಈ ಒಂದು ಗಟ್ಟಿ ಧ್ವನಿಗೆ ಏನ್ ಕಾರಣ ಅಂತ? ನೀವು ಸ್ಟಾರ್ಟಿಂಗ್ ಇದ್ರೆ ಕೂಡ ಹೀಗೇನಿದ್ರ, ರಫ್ ಆಗಿದ್ರ ಹೇಗೆ?
ಇಲ್ಲ ಇಲ್ಲ, ನಾನು ರಫ್ ಏನಿಲ್ಲ. ನಾನು ನಿಜವಾಗಿ ಆಕ್ಚುಲಿ ಜನರು ತಿಳ್ಕೊಳ್ಳೋದು ಹಾಗೆ ನಾನು ರಫ್ ಅಂತ ಇಲ್ಲ, ವಾಯ್ಸಲ್ಲಿ ಮಾತ್ರ. ಈಗ ಒಂದು ಕೆಲಸ ಕಾರ್ಯ ಆಗ್ಬೇಕಾದ್ರೆ ನಾವು ಕೆಲವು ಕಡೆ ನಾವು ಸ್ಪಷ್ಟವಾಗಿ ಮಾತಾಡಲೇಬೇಕಾಗ್ತದೆ, ಅದರಲ್ಲಿ ನಮ್ಗೆ ಏನು ಇಲ್ಲ, ರಾಜಿ ಇಲ್ಲ. ನಾನು ಈಗ ಜಿಲ್ಲಾ ಪಂಚಾಯತ್ ಅಂತ ಹೇಳಿದ್ರೆ ನಾವೊಂದು ಸಾಮಾನ್ಯ ಸಭೆಗೆ ಬಹಳಷ್ಟು ಮಹತ್ವ ಇದೆ, ಅದೊಂದು ನಿರ್ಣಯಗಳಾಗ್ತದೆ. ಅಲ್ಲಿ ನಾವೊಂದು ಒಂದು ವಿಷಯ ಏನಾದ್ರೂ ಈಗ ಒಂದು ಒಂದು ಗ್ರಾಮ ಪಂಚಾಯತಿಗೆ ಅನುದಾನಗಳು ಬಂದಿರುವುದಿಲ್ಲ, ಏನಾದ್ರೂ ಈಗ ನಾವು ಕಳೆದ ಮೀಟಿಂಗಲ್ಲಿ ಹೇಳಿದ್ದು ಈ ಮೀಟಿಂಗಲ್ಲಿ ಆಗಿರುವುದಿಲ್ಲ. ಆ ಸಾಮಾನ್ಯ ಸಭೆಯಲ್ಲಿ ಮಾತಾಡಿದ್ರೆ ಅದಕ್ಕೆ ಬಹಳಷ್ಟು ಒತ್ತಿರ್ತದೆ, ಅದು ನಿರ್ಣಯ ಆಗ್ತದೆ, ರೆಕಾರ್ಡ್ ಆಗ್ತದೆ. ಅಲ್ಲಿ ನಾವು ಅದನ್ನು ಸ್ಪಷ್ಟವಾಗಿ ನಮೂದಿಸಿದ್ರೆ ಮುಂದಿನ ದಿನಕ್ಕೆ ಅದನ್ನು ಅಧಿಕಾರಿಗಳು ಕೂಡ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಈ ಒಂದು ನೆಲೆಯಲ್ಲಿ ನಾನು ಪ್ರತಿ ಸಭೆಯಲ್ಲಿ ಕೂಡ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೇನೆ. ಆ ಪ್ರತಿ ನಮ್ಮ ಸಾಮಾನ್ಯ ಸಭೆ ಆಗಲಿ, ಈಗ ನಾನು ಬೇರೆ ಬೇರೆ ಸಂದರ್ಭಗಳಲ್ಲಿ ನೀವು ನೋಡ್ತಾ ಇರ್ತೀರಿ, ಒಂದು ವಿಷಯ ಬಂದ್ರೆ ಅದನ್ನು ಸ್ಪಷ್ಟವಾಗಿ ಯಾವ ರೀತಿ ಮಾಡಬೇಕು. ಕೆಲವೊಂದು ನಮ್ಗನ್ನ ದಾರಿ ತಪ್ಪಿಸ್ಲಿಕ್ಕೆ ನೋಡ್ತಾರೆ, ತುಂಬಾ ಚರ್ಚೆ ಆದಾಗ ಆಚೆ ಈಚೆ ಹೋಗ್ತದೆ, ಅದು ವಿಷಯಗಳೇ ಅಲ್ಲಿ ಬಿದ್ದು ಹೋಗ್ತದೆ. ನಾನು ಹಾಗೆ ಆಗ್ಲಿಕ್ಕೆ ಬಿಡುದಿಲ್ಲ, ಅದನ್ನ ಸರಿಯಾಗಿ ಸಮರ್ಪಕವಾಗಿ ಹೋಗ್ಬೇಕಿದ್ರೆ, ಒಂದು ದಾರಿಗೆ ಹೋಗ್ಬೇಕಾದ್ರೆ ಅದನ್ನ ಅದೇ ರೀತಿಯಲ್ಲಿ ಒಂದು ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು, ಒಮ್ಮೊಮ್ಮೆ ನಮಗೆ ನಮ್ಮ ವಿಪಕ್ಷ ಸದಸ್ಯರಿಗೂ ನಮಗೂ ಮಾತುಕತೆಗಳು ಬರ್ತದೆ, ಅದು ರಾಜಕೀಯದಲ್ಲಿ ಇದ್ದದ್ದು. ಆದ್ರೆ ಅವರು ಕೂಡ ಕನ್ವಿನ್ಸ್ ಆಗ್ತಾರೆ, ನಮ್ಮವರು ಕೂಡ ನಾವೊಂದು ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ಒಟ್ಟಿಗೆ ಕೊಂಡೋಗ್ಬೇಕು. ಈಗ ಒಂದು ನೀರಿಗೆ ಅನುದಾನ ಬರ್ತದೆ, ಕೆಲವರು 4 ಅಭಿಪ್ರಾಯಗಳನ್ನು ಕೊಡ್ತಾರೆ. ಆ 4 ಅಭಿಪ್ರಾಯ ಒಮ್ಮೆ ಅದು ನಿರ್ಣಯ ಆಗಿ ಬರುವುದಿಲ್ಲ. ಅದಕ್ಕೆ ಸರಿಯಾಗಿ ಸಮರ್ಪಕವಾದಂಥ ಉತ್ತರವನ್ನು ನಾವು ಒತ್ತದಿಂದ ಕೊಟ್ಟರೆ ಆವಾಗ ಅದು ನಿರ್ಣಯಗಳು ಕೂಡ ಆಗಿ ಇಡೀ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಕಾರಣ ಆಗ್ತದೆ. ಆ ನೆಲೆಯಲ್ಲಿ ನಾನು ಸ್ವಲ್ಪ ಅನುಭವ ನಮ್ಗೆ ಹಿಂದಿನ 2-3, ಈಗ ನಂದು 3ನೇ ಅವಧಿ ಇದೆ, ತಾಲೂಕ್ ಪಂಚಾಯತ್ ಸೇರಿ 4 ಅವಧಿ ಆಗ್ತದೆ. ಆ ಅವಧಿಗೋಸ್ಕರ ನಮ್ಮ ಅನುಭವದ ಹಿನ್ನೆಲೆಯಲ್ಲಿ ಆ ವಿಷಯವನ್ನು ನಾವು ಮಾತಾಡ್ತೇವೆ. ಹಾಗೆ
ಮಮತಾ ಗಟ್ಟಿಯವರೇ, ಇಂದಿನ ಒಂದು ಸ್ಥಿತಿಗತಿಯಲ್ಲಿ ಮಹಿಳೆ ಪ್ರವೇಶಿಸದ ಒಂದು ಕ್ಷೇತ್ರ ಯಾವುದು ಕೂಡ ಇಲ್ಲ.
ಹೌದು.
ಅಂಥದ್ರಲ್ಲಿ ರಾಜಕೀಯ ಕೂಡ ಈಗ ಮಹಿಳೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆದ್ರೆ ಈ ರಾಜಕೀಯದಲ್ಲಿ ಉತ್ತಮವಾದನ್ನ ಕೇಳೋದಕ್ಕಿಂತ ಹೆಚ್ಚು ಕೆಟ್ಟದನ್ನ ಕೇಳಬೇಕಾಗುತ್ತೆ ಅನ್ನುವಂಥದ್ದು ಕೆಲವರ ಮಾತು. ಇಂತಹ ಸಂದರ್ಭದಲ್ಲಿ ಮಹಿಳೆಯರಿಗೆ ರಾಜಕೀಯದ ಅಗತ್ಯತೆ ಇರ್ತದ ಅಂತ?
ರಾಜಕೀಯದಲ್ಲಿ ಅಗತ್ಯತೆ ಇದೆ. ಅದಕ್ಕೆ ಈಗ ಸರ್ಕಾರ ಮಹಿಳಾ ಮೀಸಲಾತಿಯನ್ನು ತಂದುಕೊಟ್ಟಿದೆ, ಮಹಿಳೆಯರಿಗೆ ಮುಂದೆ ಬರಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಜನರ ಅಭಿವೃದ್ಧಿ, ಸರ್ಕಾರದ ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿಯಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹೆಣ್ಣು ಮಗಳು ಕೂಡ ಮುಂದೆ ಬರಬೇಕು ಅಂತೇಳಿ ಇವತ್ತು ಸರ್ಕಾರ ಮೀಸಲಾತಿಯನ್ನೇ ತಂದುಕೊಟ್ಟಿರುವಾಗ ಅದರಲ್ಲಿ ಆ ಪ್ರಶ್ನೆಯೇ ಬರುವುದಿಲ್ಲ. ಎಲ್ಲ ಕ್ಷೇತ್ರದಲ್ಲಿ ಕೂಡ ಪುರುಷ ಪ್ರಧಾನ ಅಂತೇಳಿ ಇನ್ನೂ ಇಲ್ಲ, ಇನ್ನು ಇಬ್ಬರು ಕೂಡ ಸಮಾನರು. ಎಲ್ಲವೂ ಕೂಡ ಸಮಾಜದ ಅಭಿವೃದ್ಧಿಗೆ ಒಂದು ಮನೆ ತಗೊಳ್ಳಿ ನೀವು, ಮನೆಯಲ್ಲಿ ಗಂಡ ಹೆಂಡತಿ ಒಂದು ಮನೆಯ ಅಭಿವೃದ್ಧಿಗೆ ಇಬ್ಬರು ಕೂಡ ಸರಿ ಸಮಾನರೇ. ಹೊರಗಡೆ ಗಂಡ ಹೋಗಿ ದುಡ್ಕೊಂಡು ಬಂದರೆ ಆ ಮನೆಯನ್ನೆಲ್ಲ ನಿಭಾಯಿಸುವವಳು ಮನೆಯ ಗೃಹಿಣಿಯಾಗಿರ್ತಾಳೆ. ಆ ಮನೆ ಅಚ್ಚುಕಟ್ಟಾಗಿ ಕೊಂಡೋಗೋಳು ತನ್ನ ಗಂಡ ಸಂಪಾದನೆ ಮಾಡಿದನ್ನ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಖರ್ಚು ಮಾಡಬೇಕು, ಎಜುಕೇಷನ್ಗೆ, ಮಕ್ಕಳ ಖರ್ಚು, ಅದು ಇದು ಅಂತ ಎಲ್ಲವನ್ನೊಂದು ಮನೆಯ ಆರ್ಥಿಕ ಮಂತ್ರಿಯೇ ಗೃಹಿಣಿಯಾಗಿರ್ತಾಳೆ. ಅವಳದನ್ನು ಅಷ್ಟು ಚೆನ್ನಾಗಿ ನಿಭಾಯಿಸ್ತಾಳೆ. ನಿಮಗೆ ನಮ್ಮ ಅಮ್ಮಂದಿರ ಕಾಲ ನೋಡಿದರೆ ಗೊತ್ತಾಗ್ಬೋದು, ಎಷ್ಟೇ ಕಷ್ಟ ಇದ್ರೂ ಕೂಡ ಆವಾಗ ಒಬ್ಬ ನಾವೆಲ್ಲ ನಾವು 4 ಮಕ್ಕಳು ನಮ್ಮ ನಾವು ಫ್ಯಾಮಿಲಿಯಲ್ಲಿ. ಆವಾಗ ಕೂಡ ನಮ್ಮ ತಂದೆ ತಾಯಿ ಬಹಳಷ್ಟು ಕಷ್ಟಪಟ್ಟು ನಮ್ಮ ಫ್ಯಾಮಿಲಿಯನ್ನು ನಿಭಾಯಿಸಿ ನಮಗೆ 3 ಹೊತ್ತು ಊಟ ಹಾಕ್ತಿದ್ರು. ಪ್ರತಿ ಮನೆಯ ಇದು ವಿಷಯ ಕೂಡ. ಆದರೆ ನಿಜವಾಗಿ ಕೂಡ ಅದನ್ನು ಅಷ್ಟು ಚೆನ್ನಾಗಿ ಮನೆಯನ್ನು ನಿಭಾಯಿಸಿ ಯಾರಿಗೂ ಗೊತ್ತಾಗದಾಗೆ ಅದು ಹೆಂಗಸರ ಜಾಣ್ಮೆ ಅಂತಲೇ ಹೇಳ್ಬೋದು. ಅದೇ ಇದನ್ನು ಸ್ವಲ್ಪ ಬೃಹದಾಕಾರವಾಗಿ ತೆಗೆದುಕೊಂಡ್ರೆ ಮನೆಯ ಹೊರಗಡೆ ಬಂದಾಗ ಕೂಡ ಹೆಣ್ಣು ಮಕ್ಕಳಿಗೆ ಆ ಒಂದು ಜಾಣ್ಮೆ ಇದೆ. ಅವಳು ಅದನ್ನು ಒಟ್ಟಾಗಿ ಎಲ್ಲರನ್ನು ಕೂಡ ಗೌರವಿಸಿ, ಪ್ರೀತಿಸಿ, ಸಮಾಧಾನ ಪರವಾಗಿ ಮಹಿಳೆ ಮುಂದಕ್ಕೆ ಕೊಂಡೋಗ್ತಾಳೆ ಎನ್ನುವಂಥ ಒಂದು ವಿಶ್ವಾಸ ಇದೆ. ಅದಕ್ಕೆ ಮಹಿಳೆಯರ ಅಗತ್ಯತೆ ಇದೆ.
ಇದೆ.
ಎಲ್ಲೇ ದೊಡ್ಡ ಕ್ಷೇತ್ರದಲ್ಲಿ ಕೂಡ ಇವತ್ತು ಅವಕಾಶ ಕೊಟ್ಟದ್ರಲ್ಲಿ ಕೂಡ ನಾನು ಆವಾಗಲೇ ಹೇಳಿ, ದೇಶದ ಪ್ರಧಾನಮಂತ್ರಿಯಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರು BJP ಪಕ್ಷದಲ್ಲಿ ಕೂಡ ಇದ್ದಾರೆ. ಇವತ್ತು ನಿರ್ಮಲಾ ಸೀತಾರಾಮನ್ ದೇಶದ ರಕ್ಷಣಾ ಸಚಿವ ಆಗಿದ್ದಾರೆ.
ರಕ್ಷಣಾ ಸಚಿವರಾಗಿದೆ.
ಎಲ್ಲರೂ ಕೂಡ ಅವರವರ ಸ್ಥಾನಕ್ಕೆ ಅವರವರು ನಿಭಾಯಿಸ್ತಾ ಇದ್ದಾರೆ.
ರಾಜಕೀಯ ವಲಯದಲ್ಲಿ ದುಶ್ಮನ್ಗಳಿರ್ತವೆ, ಇರ್ತಾರೆ.
ಇರ್ತಾರೆ.
ನಿಮ್ಗೆ ಯಾರಾದರೂ ವೈಯಕ್ತಿಕವಾಗಿ ಅಲ್ಲ ರಾಜಕೀಯವಾಗಿ ವೈರಿಗಳಿದ್ದಾರಾ?
ಇಲ್ಲ, ನಮಗೆ ಹಾಗೆ ಏನಿಲ್ಲ. ನಾನು ಆವಾಗಲೇ ಹೇಳಿದೆ, ಪಕ್ಷ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಮಗೆ ಚುನಾವಣೆ ಮುಗಿಯುವವರೆಗೆ ಮಾತ್ರ ಅದು. ನಾವೊಂದು ಇಲೆಕ್ಷನ್ಗೆ ನಿಂತರೆ ಮತ್ತೆ ನಮಗೆ ನಮ್ಮ ಎದುರುಗಡೆಯವರು ಅದು ವೈರಿಗಳು ಅಂತಲ್ಲ, ಚುನಾವಣಾ ಪ್ರತಿಸ್ಪರ್ಧಿಗಳು ಅಷ್ಟೇ, ವೈರಿ ಅಲ್ಲ, ಪ್ರತಿಸ್ಪರ್ಧಿಗಳು ಅಷ್ಟೇ.
ನೀವು ರಾಜಕೀಯದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತೀರಾ. ರಾಜಕೀಯದ ಜೊತೆ ಜೊತೆಗೆ ನಿಮಗೆ ಕುಟುಂಬವನ್ನು ಕೂಡ ನಿರ್ವಹಿಸಬೇಕು.
ಹೌದು.
ಹೇಗೆ ನಿಭಾಯಿಸ್ಕೊಂಡು ಹೋಗ್ತೀರಿ ಅಂತ?
ನಾನು ಸ್ವಲ್ಪ ಬೇಗ ಬೆಳಿಗ್ಗೆ ಎದ್ದು ಅದಕ್ಕೂ ಕೂಡ ಟೈಮನ್ನು ಮೀಸಲು ಮಾಡಿ ಮಕ್ಕಳ ಆರೈಕೆ, ನನ್ನ ಮನೆಯ ಜವಾಬ್ದಾರಿ ಅದನ್ನು ಕೂಡ ನಾನು ನಿಭಾಯಿಸ್ತೇನೆ.
ಹ್ಮ್ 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 ಹಾ ಹಾ ಈಗ ಕರೆಕ್ಟಾಗಿ ಹೋಗ್ತಾನೆ.
ಈಗ ಸಲೀಸಾಗಿದೆ, ಸರಿಯಾಗಿ ಆದಷ್ಟು ಮಟ್ಟಿಗೆ ಕೊಂಡೋಗ್ತಾ ಇದ್ದೇನೆ.
ಇತರ ರಾಜ್ಯಗಳಿಗೆ ಹೋಲಿಸಿದ್ರೆ ಕರ್ನಾಟಕದ ಮಹಿಳಾ ರಾಜಕಾರಣಿಗಳ ಸ್ಥಿತಿಗತಿ ಹೇಗಿದೆ ಅಂತ?
ಬೇರೆ ರಾಜ್ಯಗಳಿಗಿಂತ ಕರ್ನಾಟಕದಲ್ಲಿ ಕೂಡ ಮಹಿಳೆಯರ ರಾಜಕೀಯ ಉತ್ತಮವಾಗಿದೆ. ಪ್ರತಿಯೊಂದು ವಿಷಯದಲ್ಲಿ ಕೂಡ ಇವತ್ತು ನಮ್ಮ ಮೈತ್ರಿ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿ ಜಯಮಾಲಾರವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಉತ್ತಮ ಅವಕಾಶಗಳನ್ನು ಕೂಡ ಇವತ್ತು ಪಕ್ಷ ಕೊಟ್ಟಿದೆ. ಹಾಗಾಗಿ ನಾವು ಹೇಳುವುದಿಷ್ಟೇ, ಕರ್ನಾಟಕ ರಾಜ್ಯ ಒಂದು ಅತ್ಯುತ್ತಮ ರಾಜ್ಯವಾಗಿ ಇವತ್ತು ಕಂಡಿದೆ. ನಮ್ಮಂಥ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡುವಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಕೂಡ ಕೊಡುವಲ್ಲಿ ಬೇರೆ ರಾಜ್ಯಕ್ಕಿಂತ ಕರ್ನಾಟಕ ರಾಜ್ಯ ಅತ್ಯುತ್ತಮವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಈ ಸಂಪ್ರದಾಯಬದ್ಧ ಸಮಾಜ ಸೇವೆಗೆ ನೂರಾರು ಲಕ್ಷ್ಮಣ ರೇಖೆಗಳು ಇರೋದ್ರಿಂದ ನಮಗೆ ಪುರುಷರೊಂದಿಗೆ ಒಂದು ಸಮಾನವಾಗಿ ಕಮ್ಯುನಿಕೇಟ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು, ಇದರ ಕೊರತೆ ಏನಾದರೂ ಮಹಿಳೆಗೆ ಕಾಣ್ತದ ಅಂತ?
ಇಲ್ಲ, ಹಾಗೇನಿಲ್ಲ.
ಹ್ಮ್
ನಾವು ನಮ್ಮ ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವುದು ನಮ್ಮ ಧರ್ಮ.
ಹ್ಮ್
ಆ ನೆಲೆಯಲ್ಲಿ ನಾವು ರಾಜಕೀಯ ಕ್ಷೇತ್ರದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಅದನ್ನು ಅವಳು ಅವಲಂಬಿಸಲೇಬೇಕು.
ಹ್ಮ್
ಈಗ ಒಂದು ಸರ್ಕಾರಿ ಕೆಲಸಕ್ಕೆ ಹೋಗುದಿದ್ರೂ ಕೂಡ ಮಹಿಳೆ ಅದನ್ನು ಪಾಲಿಸಲೇಬೇಕು.
ಹ್ಮ್
ರಾಜಕೀಯದಲ್ಲಿ ಅಂಥದ್ದು ಬೇರೆ ಏನಿಲ್ಲ. ನಾವು ಎಲ್ಲ ಕ್ಷೇತ್ರದಲ್ಲಿ ಕೂಡ ಒಂದು ಕಚೇರಿಯಲ್ಲಿ ಹೆಂಗಸರು ಗಂಡಸರು ಕೆಲಸ ಮಾಡ್ತಾರೆ, ಒಂದು ಕೂಲಿ ಕೆಲಸ ಮಾಡುವಾಗಲೂ ಕೂಡ ಇರ್ತಾರೆ, ತೋಟದ ಕೆಲಸ ಮಾಡುವಾಗಲೂ ಕೂಡ ಇರ್ತಾರೆ, ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಇರ್ತಾರೆ. ಹಾಗಾಗಿ ಹೆಣ್ಣು ಗಂಡು ಎನ್ನುವಂತಹ ಭೇದ ಇಲ್ಲ. ನಮ್ಮ ಯೋಜನೆಗಳನ್ನು ಒಂದು ಹಂಚಿಕೆ ಮಾಡಿಕೊಂಡು ಉತ್ತಮ ರೀತಿಯ ಒಂದು ಸಮಾಜದ ಕಾರ್ಯನಿರ್ಮಾಣದಲ್ಲಿ ನಮ್ಮ ಎಲ್ಲರ ಅನಿಸಿಕೆಗಳನ್ನು ಒಟ್ಟುಗೂಡಿಸಿದಾಗ ಮಹಿಳೆಯರ ಪಾತ್ರ ಹಿರಿದು ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹಿರಿಯ ರಾಜಕಾರಣಿ, ಹಿರಿಯ ಕಾಂಗ್ರೆಸ್ ನಾಯಕ ಜನಾರ್ದನ ಪೂಜಾರಿ ಅವರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಜನಾರ್ದನ ಪೂಜಾರಿಯವರು ಈ ದೇಶ ಕಂಡಂಥ ಒಬ್ಬ ಅಪ್ರತಿಮ ಪ್ರಾಮಾಣಿಕ ರಾಜಕಾರಣಿ ಅವರು.
ಹ್ಮ್
ಅವರು ನಾರಾಯಣಗುರು ಸ್ವಾಮಿಯವರ ತತ್ವ ಏನುಂಟು, ಒಂದೇ ಜಾತಿ ಒಂದೇ ಮತ ಎನ್ನುವಂಥ ಎಲ್ಲ ಒಂದು ಸಂದೇಶದೊಂದಿಗೆ ಅವರು ರಾಜಕೀಯವನ್ನು ಮಾಡಿದವರು. ಇವತ್ತು ಬಹಳಷ್ಟು ಪ್ರಾಮಾಣಿಕತೆ ಇಡೀ ಸಮಾಜಕ್ಕೆ ಗೊತ್ತಿದೆ. ಜನಾರ್ದನ ಪೂಜಾರಿ ಅಂತೇಳಿದರೆ ಒಂದು ಪ್ರಾಮಾಣಿಕತೆಯ ಅವರು ಪ್ರತೀಕ. ಅಂಥ ಒಬ್ಬ ನಾಯಕ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಇರೋದು ನಮ್ಮೆಲ್ಲರ ಭಾಗ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವರ ಮಾದರಿಯಾಗಿ ನಾವೆಲ್ಲರೂ ಕೂಡ ಅವರನ್ನು ಮಾಡೆಲ್ ಆಗಿ ತೆಗೆದುಕೊಂಡು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ.
ಓಕೆ, ನೀವು ಈಗ ರಾಜಕೀಯದಲ್ಲಿ ಬ್ಯುಸಿ ಇರುವಾಗ ನೀವು ನಿಮ್ಮ ಕುಟುಂಬದ ಜೊತೆ ಹೇಗೆ ನೀವು ಸಮಯವನ್ನು ಸ್ಪೆಂಡ್ ಮಾಡ್ತೀರಿ ಅಂತ? ಸಾಕಾಗ್ತದೆ ಟೈಮ್ ಸಾಕಾಗ್ತದೆ ನಿಮಗೆ?
ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತೇನೆ.
ಹಾಂ ಹಾಂ ಹಾಂ.
ಮಕ್ಕಳು ಕೂಡ ಹೇಳ್ತಾರೆ.
ಎಷ್ಟು ಮಕ್ಕಳಿದ್ದಾರೆ ನಿಮಗೆ?
ಇಬ್ಬರು ಮಕ್ಕಳು.
ಓಕೆ. ಹಾಂ.
ಮಗಳು 10th standard, ಮಗ ನಿಟ್ಟೆಗೆ ಹೋಗ್ತಾ ಇದ್ದಾನೆ ಮೆಕ್ಯಾನಿಕಲ್, ಈಗ ಸೆಕೆಂಡ್ ಸೆಮ್ ಅವನು.
okay. ಹ್ಞೂ
ಹಾಗೆ ನಮ್ಮವರು ಕೂಡ ಮಂಗಳೂರಲ್ಲಿ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ.
ಹ್ಞೂ
ತಂದೆ ತಾಯಿ ಒಟ್ಟಿಗೆ ಇದ್ದಾರೆ.
ಹಾಂ ಹಾಂ ಹಾಂ.
ಹಾಗಾಗಿ ಫ್ಯಾಮಿಲಿಯಲ್ಲಿ ಅವರಿಗೆ ನಾನು ಎಲ್ಲರ ಹೊರಗಡೆ ಹೋದಾಗ ಕೂಡ ನನ್ನ ಅಪ್ಪ ಅಮ್ಮ ಒಟ್ಟಿಗೆ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲವನ್ನು ಕೂಡ ನಿಭಾಯಿಸ್ಕೊಂಡು ಮನೆ ಕೆಲಸ ಮಾಡಿ ಎಲ್ಲ ಹೋಗ್ತೇನೆ.
ಹಾಂ ಹಾಂ. ಓಕೆ.
ಅವರಿಗೆ ನನ್ನಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೂಡ ನಾನು ಅವರ ಜೊತೆ ಇರುವ ಹಾಗೆ ನನ್ನ ಸಮಯವನ್ನು ನಾನು ನೋಡ್ತೇನೆ.
ಹಾಂ ಹಾಂ. ಇತ್ತೀಚೆಗೆ ಬಂದಂತಹ ಒಂದು ಕಾನೂನು ಅಂದ್ರೆ ಶಬರಿಮಲೆಗೆ ಮಹಿಳೆಯರು ಪ್ರವೇಶ ಮಾಡಬಹುದು ಅನ್ನುವಂಥದ್ದು. ನಿಮ್ಮ ಅಭಿಪ್ರಾಯ ಏನು ಅಂತ? ಮಹಿಳೆಯರು ಪ್ರವೇಶ ಮಾಡಬಹುದಾ ಮಾಡಬಾರ್ದಾ ಅಂತ?
ಶಬರಿಮಲೆ ಒಂದು ನಮ್ಮ ಇತಿಹಾಸ ಪೂರ್ವದಿಂದ ಸುಮಾರು 700 ವರ್ಷಗಳ ಹಿಂದಿನ ಒಂದು ಇತಿಹಾಸ ಇರ್ತಕ್ಕಂಥ ಅದೊಂದು ದೇವಸ್ಥಾನ. ಅದಕ್ಕೆ ಬಹಳಷ್ಟು ಶಬರಿಮಲೆಗೆ ತನ್ನದೇ ಆದಂಥ ಒಂದು ಕಟ್ಟುಪಾಡಿದೆ, ಪಾವಿತ್ರ್ಯತೆ ಇದೆ, ಎಲ್ಲವೂ ಕೂಡ ಶಬರಿಮಲೆಗೆ ಇದೆ. ನಾವು ಅದರ ಒಂದು ನಿಯಮ ಪಾಲಿಸಿ ಆ ಸಂಸ್ಕೃತಿಯನ್ನು ನಾವೆಲ್ಲರೂ ಒಂದು ಗೌರವವನ್ನು ಕೊಟ್ಟುಕೊಂಡು ಬಂದವರು ನಾವೆಲ್ಲರೂ ಕೂಡ. ನಮ್ಮ ಮನೆಯಲ್ಲಿ ಕೂಡ ನಮ್ಮ ತಂದೆಯವರು ಒಂದು 25 ಸಾರಿ ಶಬರಿಮಲೆಗೆ ಹೋದವರು. ನಮ್ಮ ತಾಯಿ ಕೂಡ ಅವರಿಗೆ ಬಹಳಷ್ಟು ಶುದ್ಧಾಚಾರದಿಂದ ಇದ್ದುಕೊಂಡು ಅಡಿಗೆ ಮಾಡಿಕೊಂಡು ಕೊಡ್ತಾಯಿದ್ರು. ಇವಾಗ ಕೂಡ ಅದನ್ನು ಒಂದು ರಾಜಕೀಯ ಮಾಡಿದರು. ನಿಜವಾಗಿ ಕೂಡ ಪ್ರತಿಯೊಬ್ಬರು ಮಹಿಳೆ ಕೂಡ ಶಬರಿಮಲೆಗೆ ಗೌರವವನ್ನು ಕೊಡ್ತಾರೆ. ಅದರಲ್ಲಿ ಯಾವುದೇ ರೀತಿಯ ಈಗೊಂದು ಇದೆ ಸಮಯ ಇದೆ ಮಹಿಳೆಯರಿಗೆ ಕೂಡ ಆ ಒಂದು 10 ವರ್ಷದ ಒಳಗೆ ಮತ್ತು ನಂತರ 50 ವರ್ಷದ ನಂತರ ಹೋಗಬೇಕು ಅನ್ನುವಂಥ ಅವಕಾಶ ಇದೆ.
50 ವರ್ಷದ ನಂತರ.
ಆ ಒಂದು ಸಂಸ್ಕೃತಿ ಉಳಿಸಿ ಬೆಳೆಸ್ಕೊಂಡು ಹೋದರೆ ನಾವು ಮಹಿಳೆಯರು ಒಳ್ಳೆಯದು ಅಂತೇಳಿ ನನ್ನ ಅನಿಸಿಕೆ.
ಓಕೆ, ಇನ್ನೇನು ಲೋಕಸಭಾ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿವೆ.
ಹೌದು,
ಚುನಾವಣಾ ಮತದಾನದ ಬಗ್ಗೆ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಮತದಾನ ಮಾಡೋದು ನಮ್ಮೆಲ್ಲರ ಹಕ್ಕು. ಆ ಹಕ್ಕನ್ನು ಯಾರು ಕೂಡ ಕಳ್ಕೊಳ್ಬಾರ್ದು. ಇವತ್ತು 18 ವರ್ಷ ತುಂಬಿದಂಥ ಮತದಾರ ಪಟ್ಟಿಯಲ್ಲಿ ಹೆಸರಿರೋರು ಎಲ್ಲರೂ ಕೂಡ ನಾವು ಮತವನ್ನು ಚಲಾಯಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಂಡು, ಯಾವುದೇ ಕೆಲಸ ಕಾರ್ಯಗಳು ಇದ್ದರೂ ಕೂಡ ಒಂದು ಗಳಿಗೆ ಮತಗಟ್ಟೆಗೆ ಹೋಗಿ ತಾವೆಲ್ಲರೂ ಕೂಡ ಮತದಾನವನ್ನು ಮಾಡಬೇಕು. ಈ ದೇಶದ ಭವಿಷ್ಯದಲ್ಲಿ ತಾವೆಲ್ಲರೂ ಕೂಡ ಮುನ್ನುಡಿ ಆಗಬೇಕು ಎನ್ನುವುದನ್ನು ಕೂಡ ನಾವು ಹೇಳಲಿಕ್ಕೆ ಬಯಸ್ತೇವೆ.
ರಾಜಕೀಯದಲ್ಲಿ ಇನ್ನೂ ಎಂಟ್ರಿ ಕೊಡಬೇಕು ಅನ್ನಂತಹ ಮಹಿಳೆಯರಿಗೆ ನಿಮ್ಮ ಕಿವಿ ಮಾತು ಏನಂತ?
ನಾನು ಹೇಳುವುದು, ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗಿ ನಮಗೆ ಸಿಕ್ಕಿದಂಥ ಅವಕಾಶಗಳು ರಾಜಕೀಯವಾಗಿ ಕೂಡ, ಅದು ರಾಜಕೀಯ ಕ್ಷೇತ್ರ ಅಂತ ದೂರ ಇರಬಾರ್ದು. ಅದರಲ್ಲಿ ಮುಂದಕ್ಕೆ ಬಂದಾಗ ದೂರ ಇದ್ದರೆ ಈ ದೇಶವು ಕೂಡ ಅದರಿಂದ ದೂರ ಉಳಿಯುತ್ತದೆ. ಎಲ್ಲರೂ ವಿದ್ಯಾವಂತರು ಮುಂದೆ ಬಂದಾಗ ಈ ಒಂದು ರಾಜಕೀಯ ಕ್ಷೇತ್ರ ಕೂಡ ಇನ್ನೂ ಕೂಡ ಸುಧಾರಣೆ ಆಗ್ತದೆ, ಒಳ್ಳೆಯದಾಗ್ತದೆ. ಹಾಗಾಗಿ ನನ್ನ ವಿನಂತಿ ಇಷ್ಟೇ, ಮಹಿಳೆಯರು ಅವಕಾಶಗಳನ್ನು ಪಡೆದುಕೊಂಡು ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ವಿದ್ಯಾವಂತರಾಗಿ ನಮ್ಮ ಮಕ್ಕಳನ್ನು ಕೂಡ ಮುಂದಿನ ಅಂತ ಒಂದು ಇಂಟ್ರೆಸ್ಟನ್ನು ಕೂಡ ಪಡೆದುಕೊಂಡು ಈ ದೇಶದ ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿ ಆಗಬೇಕಾದ್ರೆ ಹೆಚ್ಚು ಹೆಚ್ಚು ಜನರು, ಹೆಚ್ಚು ಹೆಚ್ಚು ಮಹಿಳೆಯರು ರಾಜಕೀಯವಾಗಿ ತನ್ನನ್ನು ತಾನು ತೊಡಗಿಸಿಕೊಳ್ಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳಿಕೊಳ್ತೇನೆ.
ಓಕೆ ಮಮತಾ ಗಟ್ಟಿಯವರೇ, ನಿಮ್ಮ ಈ ಒಂದು ಎಲೆಕ್ಷನ್ ಟೈಮಲ್ಲಿ ತುಂಬ ಬ್ಯುಸಿ ಇರ್ತೀರಾ, ಅಂತಹ ಒಂದು ಬ್ಯುಸಿ ಟೈಮನ್ನು ಕೂಡ ನಮಗೆ ಒಂದು ಮೀಸಲಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶ್ರೀಮತಿ ಮಮತಾ DS ಅವರ ರಾಜಕೀಯ ಸಾಧನೆಯ ಹಾದಿಗಳು. ಇನ್ನೊಂದು ಸಂಚಿಕೆಯಲ್ಲಿ, ಇನ್ನೊಂದು ಸಖಿ ಸಮಯ ಸಂಚಿಕೆಯಲ್ಲಿ ಇನ್ನೊಬ್ಬ ಅತಿಥಿಯೊಂದಿಗೆ ನಾನು ನಿಮ್ಮ ಜೊತೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಕುಡ್ಲ ನ್ಯೂಸ್ 24x7. ಇದು ವಿಶ್ವಾಸದ ಪ್ರತಿಬಿಂಬ.